ಕೋನಾರ್ಕ್ ಹೋಗೋ ಮಾರ್ಗ ಮಧ್ಯದಲ್ಲಿ ಯಾವುದೋ ಒಂದು ಬೀಚು, ಸೆಂಟ್ರ್ ಒಂದು ಚಿಕ್ಕ ರೋಡ್ ಬರುತ್ತೆ, ಫುಲ್ಲು ಕಾಡು. ಅದೆಲ್ಲ ದಾಟ್ಕೊಂಡು ಬಂದರೆ ಒಂದು ದೇವಸ್ಥಾನ ಇದೆ, ಶಿವನ್ ಟೆಂಪಲ್ಲು. ಅದು ದಾಟದ್ಮೇಲೆ ಈ ಬೀಚ್ ಸಿಗುತ್ತೆ. ಜನನೇ ಇಲ್ಲ ಇಲ್ಲಿ ಯಾರು, ನಾವೇ ಅಷ್ಟೇ. ಬಿಟ್ಟರೆ ಅಲ್ಲಿ ಬೋಟಲ್ಲಿರೋರು. ಕೋನಾರ್ಕಲ್ಲಿ ಆಲ್ಮೋಸ್ಟ್ ಅಲ್ಲಿ ತಮಿಳವರೇ ಜಾಸ್ತಿ ಇರುತ್ತೆ. ಸೊ ಇಲ್ಲಿ ಮೀನು ಹಿಡಿಯೋರೆಲ್ಲ ತಮಿಳವರೇ ಆಗಿರ್ತಾರೆ. ತುಂಬ ಅಲೆ ಇದೆ, ಮೋಸ್ಟ್ಲಿ ಒಳಗೆ ಇಳಿಯೋಕ್ಕಾಗಲ್ಲ, ಡೀಪ್ ಜಾಸ್ತಿ ಇದೆ ಅನಿಸುತ್ತೆ. ಸುಮ್ಮನೆ ಮೇಲೆ ಮೇಲೆ ನೋಡ್ಕೊಂಡು ಹೊರಡ್ಬೇಕಷ್ಟೆ. ಜೆಲ್ಲಿ ಫಿಶು, ಜೆಲ್ಲಿ ಫಿಶ್ ಎಷ್ಟು ಆಯ್ತು? ದಪ್ಪ ಆಯ್ತಾ ತುಂಬ? ಜೆಲ್ಲಿ ಫಿಶು, ಕ್ರ್ಯಾಬು, ಬಾಟ್ಲುಗಳೆಲ್ಲ ಬಿದ್ದಿರ್ತವೆ. ಏನೋ ಇದೆ ಅಂತೆ, ನೋಡೋಣ. ನಮಗೂ ಏನಾದರೂ ಸಿಗುತ್ತೆ ಯಾವ್ದಾದ್ರು ನೋಡ್ಬೋದು. ಇದು ಯಾವುದೋ ಒಂದು ಇದೆ ಏನೋ, ನೋಡೋಣ. ಏ ಜೆಲ್ಲಿ ಫಿಶ್ಶು ನೋಡಿ, ಇದು ಜೆಲ್ಲಿ ಫಿಶ್. ಹೆಂಗೆ ಈಗ ಇದು ಬದುಕಿದೆ, ಜೀವಂತ ಇದೆ. ಆ್ಯಕ್ಚುಲಿ ಇದು ಹೊಡೆದ್ರೆ ವಿಷ ಅಂತ ಹೇಳ್ತಾರೆ ಕೆಲವರು, ಕೆಲವರು ಇಲ್ಲ ಏನಿಲ್ಲ ಅಂತಾರೆ. ಮುಟ್ಟೋಣ. ರಘು ಬದುಕಿಂದ ರಘು ಅದು ಸಚ್ಚಿಂದ ಅಲ್ಲ ಡೆಡು.
బతికింది.
ಅಲ್ಲಿ ನೋಡು ಕ್ರಾಪ್ಸ್ ಅಂದರೆ ಇದು ಏಡಿಕಾಯಿಗಳು. ನಾವು ಇಲ್ಲಿ ಹೋಗ್ತಾ ಇದ್ರೆ, ನಾವು ಹಿಂಗೆ ಹೋಗ್ತಾ ಇದ್ರೆಲ್ಲ ಓಡ್ತಾವ ಹಂಗೆ ಒಳಗಡೆ. ರಘು ಬದುಕಿಂದ ಅನ್ನೋದೇ ಡೌಟ್ ರಘು ನಕ್ಕಿ.
బతికింది.
ಹೋಗ್ತಾ ಇರ್ತ ನೋಡು, ಅಲ್ಲಿ ನೋಡು ಲೈಟಾಗಿ.
ఆ లాస్ట్ చూడు, లాస్ట్.
ನೀನು ಅಲ್ಲಿ ತಿರ್ಗೋ ನೋಡು, ಎಷ್ಟೊಂದಿದಾವ ನೋಡು.
ఆ సౌండ్ వినిపోతే వెళ్ళిపోతాయి.
ಎಷ್ಟು ನೀಟಾಗಿ ನಕ್ಷತ್ರ ಥರ. ಹೌದು, ಮೋಸ್ಟ್ಲಿ ಅದು ನೀರಿಂದ ಹಂಗಾಯ್ತಾ?
ಇಲ್ಲ, ಬದುಕಿದೆ ಅದು.
ನಾನು ಫಸ್ಟ್ ಟೈಮ್ ನೋಡ್ತಿರೋ jelly fish.
Can we catch it?
Beleshwar.
ಬೇಲೇಶ್ವರ ಅಲ್ವಾ? ಬೇಲೇಶ್ವರು. ಇದು ಹೆಂಗಿದೆ ಅಂದರೆ ತುಂಬ ಕೆಳಗಿದೆ, ಅಂದರೆ ಪಾತಾಳದಲ್ಲಿರೋ ಥರ. ಒಳಗಡೆ ವಿಡಿಯೋ ಮಾಡೋಕೆ ಬಿಟ್ಟಿಲ್ಲ. ಒಳಗೆ ಹೋದರೆ ಒಂದು ಲಿಂಗ ಇದೆ. ಫುಲ್ ಡೌನ್ ಇಳಿಬೇಕು ಇಲ್ಲಿ. ಸೊ ಇಲ್ಲಿಂದ ಒಳಗಡೆ ಇಳಿಬೇಕು. ಸೊ ಇದು ಗೋಪುರ. ಗೋಪುರದ ಕೆಳಗಡೆ ಹತ್ತತ್ರ ಒಂದು 10 ಅಡಿ ಇಲ್ವಾ ಒಳಗಡೆ? 10-20 ಅಡಿ ಇದೆ. 10 ಅಡಿ ಒಳಗಡೆ ಇದೆ. ತುಂಬ ಹಳೆ ದೇವಸ್ಥಾನ ಅನಿಸುತ್ತೆ. ಹಳೆ ಬಾವಿ. ನೀರಿದೆ, ಬಾವಿ ಕಣ. ಅಭಿಷೇಕಕ್ಕೆ ಇದೇ ನೀರೇ ಯೂಸ್ ಮಾಡ್ತಾರೆ. ಪಕ್ಕದಲ್ಲೇ ಸಮುದ್ರ, ಸಮುದ್ರ ಪಕ್ಕ ಶಿವ. ಶಿವ. ಇನ್ನು ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ. ಅಷ್ಟೇ, ಇದು ಒಳಗಡೆ ಗಾಳಿಗೆ ಅಂತ ಬಿಟ್ಕೊಂಡಿದ್ದಾರೆ ಅನ್ಸುತ್ತೆ. ಅಲ್ಲಿ ಒಳಗಡೆ ಇಡಬೇಕಷ್ಟೆ.
ଯେତେବେଳେ ଚାହିଁଦେବୁ ରୂପ ପ୍ରକାଶ ଅବସ୍ଥାରେ, ସେତେବେଳେ ମୁଁ ପାଷାଣ ହେଇଯିବି। ରାମଚନ୍ଦ୍ର ପ୍ରାର୍ଥନା କଲେ, ଆନନ୍ଦରେ ଆହ୍ଲାଦିତ ହେଲେ, ପୂଜା ନିରାଜନା କଲେ, ମନ ପ୍ରାଣ ଢାଳି ସମର୍ପିତ ହେଇଗଲେ। ଯେତେବେଳେ ସମର୍ପିତ ହେଇଯାଆନ୍ତି ନା, ମାର ଭଗବତୀ କୃପାମୟୀ ହଠାତ୍ ଦିବ୍ୟବାଣୀ ହେଲା, ଛାୟା ରୂପକୁ ଦେଖିଦେଲେ ରାମଚନ୍ଦ୍ର। ସେଇ ଜାଗାରେ ଦିବ୍ୟ ପାଷାଣ ଶିଳାରେ ମା ବସି ପଡ଼ିଗଲେ। ବୋଲ ଆନନ୍ଦ କନ୍ଦ ଭଗବାନ କି
ಜೈ.